ಏ ಕ್ಯಾ ಏ ಕ್ಯಾ
ಇಲ್ಲಣ್ಣ ಅವ.
ಏನಿಗೆ ಪಾಂಡ್ಯ?
ನೀ ಯಾಕೆ ಹೊರಗೆ ಬಂದಿ?
ಮನೆಗೇನ ಕಾರ್ ಜನ ಸುಮ್ಮನೆ ಹೇಳ್ತ ನನ್ಗ.
ಮತ್ತೇನ್ ಹೇಳ್ಬೇಕು ನಿನಗ? ಅವರ ಪ್ಲೇ ಬಿಸಿಲಾಗ ತಿರ್ಗಾಳಕ್ ಹೋಯ್ತ್ರಂತೆ, ಇಲ್ಲ ಅಂತ ಹೇಳ್ತೀನಿ ನಿನಗ.
ಒಳ ನಡಿ, ನಮ್ಮ ದೋಸ್ತಿಗೆ ಅವಡ ಸೋಡ ಮಾತಾಡ್ತಿ ನಡಿ.
ಹ್ಮ್ ತಿರ್ಗ್ಲಾಕ್ ಹೋಗ ಅವರ ಪ್ಲೇ. ಅವ ಒಂದ್ ಅವರ, ನೀ ಒಂದ್ ಅವರ.
ಜೊತಿ
ಬಟ್ಟ ಯಾಕರ್ದಿ?
ಕಾಣತವ.
ಅಡಿಗೆ ಬಟ್ಟ ಆಳಕ್ ಹೋಗ್ ನಡಿ.
ಅಡಿ ಹೋಗ. ಅಪೋಸಿಟ್ ಟೀಮ್ ಬೇಕಲ್ ಬೇ.
ಅಡಿಗೆ ಅಪೋಸಿಟ್ ಯಾರಿಗಾರ ಕರ್ಕೊಂಡು ಹೋಯಮ್ಮಿ ಒಯ್ದ ಸೋಲ್ಸಮ್.
ಆ ಕರಿಮೆ ಹೋಯಂಬ. ಏ ಕರಿಮ್ಯಾ ಕರಿಮ್ಯಾ
ಕರೀಂ
ಯಾಕ?
ಅಣ್ಣ ಕರಿ ಮನ್ಯಾಗ
ಇಲ್ಲವ, ಅವ ಹೋಗ್ಯಾನ ಹೊರಗ್. ಯಾಕೆ ಕರ್ಲಿಸಿರ ಅವನಿಗೆ? ಏನ್ ಕೆಲ್ಸ ಅದ
ಕ್ರಿಕೆಟ್ ಆಡಕಲ್ಲದು.
ನಿಮ್ಗೆ? ಅದ ಏನ್ರ ನಂಗೆ ದಿನ ದಿನ ಕ್ರಿಕೆಟ್ ಆಡ್ತೀರಿ.
ಇದೊಂದ್ ಸಲ ಖಾಸ್ರು.
ಕಳಸ
ಅವ ಇವ ಬೆಂಗಳೂರು ಹೊಡದಾನ ಬರ್ವಂತ್ರಿ. ಹೋಗ್ ಎಲ್ಲಿಗೆ ಹೋಗೋದಂದ್ರು ಎಲ್ಲಿ ನಡ್ದಿ ಕ್ರಿಕೆಟ್?
ಕ್ರಿಕೆಟ್ ಅದ ದಮ್ಮು.
ದಮ್ ನಡಿ ಗ್ರೌಂಡ್ ದಾಗ ತೋರಿಸ್ತಿ ಅಟ್ಟದ.
ಅಲ್ಲಿ ದಮ್ ನೋಡತಕ ಅಲ್ಲಿ ಕುರಿಯವ ದಮ್ ನೋಡ್ತಾನ ಅಂತ ಎಲ್ಲೋ ದಮ್.
ಏ ನಿಮ್ಮ ಅಣ್ಣ ಹಂಗೆ ಅಂತಾನ ಅದಕ್ಕೆ ಟಿ ಶರ್ಟ್ ಹಾಕೊಂಬ ಹೋಗಮ್ ಜಲ್ದಿ.
ಅವ್ ವೈರ್ ಅವು ಬಿ ಆಟಕ್ ನೀವು ಅಲ್ಲೇ ಕಟ್ರಿ ಅಲ್ಲೇ ಮೈ.
ಏ ಹಂಗೆ ಅಂತಾನ ಹೋಗನಿ.
ಪಾಂಡ್ಯಾನ ಹೇಳತ್ತಿದ ಅವನಿಗೆ ಕರ್ಕೊಂಡ್ ಹೋಗ್ಬೇಡ, ಕೆಲ್ಸ ಅವ.
ನಡಿ ಅಂದೇನ್ ಕೇಳಿ ಹೋಗ ನಡಿ. ಹಂಗೆ ಅಂತನವ.
ಹಂಗಂದ್ರ ಇಲ್ಲಿ ಯಾರು ಹಾಕ್ತಾರ ಕುರಿಗಳು?
ನಿಜ.
ಬಾ ಇಡ್ ಧಾರ್ ಕರ್ಲಿಂಗ್ ಕರ್ಕೊಂಡ್ ನಡ್ದೇವು, ಸೋತೆ ಅಂದ್ರೆ ಇಜ್ಜತ್ ಖರಾಬ್ ಆಯ್ತು ಬಟ್ಟ.
ಹನ್ನೆರಡು ಗೆದಮ್ಗೆ ಹನ್ನೆರಡು ಗೆದಮಿ ಯಾಕೆ ಸದತೆ. ಹಾ ನೀವೇ ಬರ್ತಿ ನಡಿ
ಹಾ ನಡ್ರಿ ನಡ್ರಿ, ನಮ್ಗೇನ್ ಮಾಡ್ತೀವಿ ಬಕ್ರಿ ಹಾಕೊಂತಾರ.
ಅಲ್ಲೇ
ಬಾ ದಮ್ ಇದ್ರ ಬಾ
ಬಾ ಬಾ.
ನಡಿ ನಡಿ ದಮ್ ಇದ್ರ ಇವತ್ ಬಾ ಇವತ್ತು ಸೋಲ್ಸಟ್ ಇವತ್ತು.
ನಿಂದಿದೆ ಜಿಂದಗಿನೇ ಹೋಯ್ತು. ಪೈಲೆ ಬಿ ಹಿಂಗೆ ದುನಿಯಾ ಸೋತಿ ನಾವು ಸೋಲಿಲ್ಲ ಸೋಲಿಲ್ಲ ಪಾಂಡ್ಯ ಸೋಲಿಲ್ಲ.
ನಡಿಗೆ ಅಪ್ಪ ಗ್ರೌಂಡ್ ನಡಿ ಗ್ರೌಂಡ್ ನಡಿ ಗ್ರೌಂಡ್ ದಾಗ ಮಾತಾಡ ನಡಿ
ನಡಿ, ನಮ್ಗೇನ್ ಮಾಡ್ತೀವಿ?
ಮತ್ತ ಅವರ ಪ್ಲೇ.
ಹಾ ಹೋಯ್ತಿಲ್ ನಡಿ.
ನಡಿಪ, ಇದೇನ್ ಹೊಂಟದ.
ನಡಿ. ಇಂಥ ಎಸ ಬಯಸ್ಕೊಂಡಿದ್ದೆ ನಾವು.
One hour later.
ಸೋಲ್ತಿಗೆ ಪಾಂಡ್ಯ ನೀವು.
ನೋಡಮ್ಗೆ ಯಾವ ಸೋಲ್ತಾರೆ ಇವತ್ತು.
ನೋಡ್ರ ಬಾ.
ಹಂಚ್ಕೋತ್ರಿ ಏನ್ ನಿಮ್ದೇನು ತೆಪ್ರಿನ ನೋಡ್ಕೊತ ಕೂಡಮಿ ಹಂಚ್ಕೋರ್ಗೆ ಹಂಚ್ಕೋರ್.
ತಾಳಿಗೆ ಹಂಚ್ಕೋದೆ ತಾಳು
ಬಾ ಬಾ ಹಂಚ್ಕುಮಾರ್.
ಏಕ್ಯಾ
ಚಾಂದ್
ಯಾರ ಕಡೆ?
ನೀ ಪಾಂಡುನ್ ಕಡೆ ನಮ್ ಕಡೆ ಇಲ್ಲ.
ನಮ್ ಕಡೆ ಎಲ್ಲ ಮನಾರ್ ಬಂದಿರ, ನೀನೇ ತಗೋ
ನಮ್ಮಲ್ ಬಿ ಎಲ್ಲರೂ ನಾವರ ಪೂರ್ತಿ ಫುಲ್ ನಮ್ಮಲ್ ಬಿ ಸ್ಟ್ರಾಂಗ್ ಅದ, ನಮ್ ಕಡೆ ಬೇಡ.
ನೀನೇ ತಗೋ.
ಏ ನಿಮ್ಮ ಅವ್ವ ನಮಗೆ ತೊಂಬಲ್ಲ.
ಪಾಂಡುನ್ ಕಡೆ
ನೀ ಅವನ್ ಕಡೆ
ಹಂಗಾಡ್ತಾರೆ ಆಡ ನೋಡಮ್, ನಾ ಆಡಕ್ಕೆ ಕೊಡಲ್ಲ.
ಏ ತಗೋಬೇ ತಗೋ.
ಹೌದ್ ಬಾ, ನಮ್ ಕಡೆ ಬಾ. ಆರ್ ಪಿ ಬಾ, ನಾವ್ ತುಲದ್ದೇವು ಟಾಸ್ ನಮ್ ಕಡೆ ಇನ್ನು ನಾವೇ ಬ್ಯಾಟಿಂಗ್ ಆಡ್ತೇವ್.
ಹೊಗ್ಗೆ ಟಾಸ್ ಆಡ್ಸಲ್ದೆ ನಂಗೆ ತಗೋತೀನಿ.
ನೀನೇ ತಕೋ ಅವನಿಗೆ.
ಹ್ಮ್ ತೋಗೆ ಬ್ಯಾಟಿಂಗ್ ತಗೋ ಭಾರಿ.
ಬರ್ರಿ ನೋಡ್ರಿ ಆರ್ ಪಿ.
ಹ್ಮ್
ನೋಡ್ರಿ ಎಲ್ಲರ್ಗಿ ಒಂದೇ ಮಾತು ಹೇಳದ್ದೆ, ಹೆಂಗ್ ಬಿ ಗೆದಿಬೇಕು, ಒಟ್ಟ ಹನ್ನೆರಡರಾಗ ಗೆದಿಬೇಕು, ಒಟ್ಟ ಗೆದಿಬೇಕು.
ಠೀಕ್ ಅದ.
ಹ್ಮ್
ಏ ತರೋ.
ಏ ಕ್ಯಾ ಈ ಕಡೆ ಸ್ವಲ್ಪ ಈ ಕಡೆ. ಅಭಿಷೇಕ್ ರೆಡಿ? ಏ ಬ್ಯಾಟಿಂಗ್ ನಿಂದ್ರಸ್ಕೆ ಜಲ್ದಿ.
ಏ ನಮ್ಮಲ್ಲಿ ನಿಂತಾರ ಪಿಳ್ಳಿ ನಿಂದ್ರಸ್ಕೋಗಿ ಹೋಗೋ ಕಡಿ.
ಅವ್ರು ನಿಂತಾರ ಅವಾಗೆ ಈಗ.
ಎಲ್ಲಾರ ಅಲ್ಲಿ ಹೋಗಿ ನಿಂದ್ರಸ್ಕೊ, ನಂಬಲ್ ಬಂದಾರ ಆಳತಿಲಿ.
ಹಂಪಾರದ ಇಟ್ ಮೋತೆ ಪರಿ ಮಾಡ್ತದ. ಈ ಎರಡ್ ಬಾಲ್ ಹಾಕಿದ್ರೆ ಎಡ್ ನಿಗತ್ತ ನೋಡ. ಹ್ಮ್. ಏ ನಿಂದ್ರಿಗೆ ಪೈಲ ಮೋತೆ ಪರಿ ಮಾಡೋದ್ ಬಿಡಪ್ಪ ನಿಂದ್ರ.
ಪಲ್ಲೆ ಬಾಲ್ ಹಾಕಿ ಬಾಲ್ ಹಾಕು, ಆಮೇಲೆ ಮಾತಾಡಟಿ.
ಹಾಕ್ತೆ ತಾ ಮೋತೆ ಪರಿ ನಿಂದ್ರ ನೀ. ರೆಡಿ ರೆಡಿ ಹೇಗ?
ಏ ಹೊಡಿತಪ್ಪ ಡಿಸ್ಪ್ಲೇ ಹೋಯ್ತು. ಹಂಗಾರಲ್ಲಿ ನಾವು ಫೋನ್ ಡಿಸ್ಪ್ಲೇನೆ ಹೊಡಿತು. ಪಲ್ಯಕ್ ಈ ಸರ್ತಿ ಬಿಡಲೇ ಆಡೋದು. ಬಾ, ಈ ಸರ್ತಿ ಗೆದಿಬೇಕೇನ ಬಾ. ಪಾಂಡ್ಯ, ನಿಂದ ಏನ್ ಬಿ ಇದ್ರ ಬಿ ಮ್ಯಾಚಿನ ಹೊರ ಬಂದ್ ಮಾತಾಡ. ಈ ಕೈಗೆ ಹೊಡೆಯೋದು ಫೋನ್ ಹೊಡೆಯೋದು ಎಲ್ಲ ನಡೆಯಲ್ಲ ನೋಡ್, ಹೇಳತ್ತೀನ ನಾ. ಏನಿದ್ರು ಬಿ ಹೊರ ನೋಡ್ಕೊಂಬರ್ರಿ.
ಅಂಪರ್ನ ಹೇಳಿಲ್ಲ ಅದಕ್ಕೆ ಆಳಕ್ ಬರ್ಲೇವಲ್ಲ, ಖಾಲಿ ಮೋತೆ ಪರಿನೇ ಮಾಡ್ತದ. ಈಗ ನೆಕ್ಸ್ಟ್ ನೋಡ ಆಳ್ಕೋತಾನೆ ಇರ್ತದ. ಈಗ ಈಗ ಬಾಲ್ ಹಾಕಿ ನೋಡ.
ಇವ್ರು ಅವ್ರು ಚೌದಿ ಮಕ್ಳು ನಂಗ್ ಬಿಟ್ಟೆ ಬಂದಾರ ಇವ್ರು. ಅವ್ರು ಹೆಂಗ್ ಆಡ್ತಾರ ನೋಡ. ನಾ ಬಿ ಆಡ್ತೆ ಇಲ್ದ್ರ ಆಟ ಕೊಡ್ದಳಿ ಒಂದೇ ಮಾತ್. ಏನ್ರಿಗೆ ನಮಗ್ ಬಿಟ್ಟೆ ಬರ್ತೀರಿ ನಿಮ್ಮ ಅವನ್ ಎದಕ್ ಮಾಡ್ತಿರ್ಗೆ ನೀವು?
ಪಲ್ಲೆ ಗಾಡಿ ತೆಗಿ, ಅರ್ಧ ಆಟ ಆಗ್ಯದ ಮತ್ತ ಆಮ್ಯಾಗ ಆಡಟ್.
ಏ ಇಲ್ಲ, ನಾ ಆಡ್ತೆ ಅಂದ್ರ ಆಡ್ತಿಗೆ ಇಲ್ಲಿಗೆ ನಾವಲ್ಗೆ ನಾವಲ್ ನಾ ಗಾಡಕ್ ಇಲ್ಲಿ ಆಡ್ತೆ ಅಂದ್ರ ಆಡ್ತೆ.
ಇಲ್ಲ, ಅರ್ಧ ಅರ್ಧ ಆಟ ಆಗ್ಯದ. ಇಲ್ಲಿ ಬರಾಬರ್ ಬಂದ್ರೆ ಏನ್ ಮಾಡ್ಬೇಕು? ಹೋಗ್ ಸರಿ.
ಏ ತೆಗಿರ್ಗೆ ತೆಗಿರಿ ಇಲ್ದ್ರ ನಡ್ರಿ ಕಸ್. ಏ ನಡಿಗೆ ನಡಿಗೆ ಅಲ್ಗೆ ಬಲ್ ನಾ ನಂಗ್ ಕುನಲ್.
ಅರ್ಧ ಆಟ ಆಗ್ಯದ, ಅರ್ಧ ಆಟ ಆಯ್ತಿಲ್ ಏನ್ ಮಾಡಕ್?
ನಾ ಯಾರ ಕಡೆ ಒಬ್ಬರ ಕಡೆ ಐತೆ ನಾವಲ್.
ಗಾಡಿ ತೆಗಿ, ಗಾಡಿ ತೆಗಿ.
ನಾ ಯಾರ ಕಡೆ ಒಬ್ಬ
ನಾ ಹೇಳ್ತಿಲ್ಲ ಸುಮ್ನೆ ಕಚ್ಚಾಡ್ತೇವೆ ಹಿಡ್ದು.
ಏ ನನ್ ಕುನಲ್ ಬಟ್ಟ ನಾ ಯಾರ ಕಡೆ ಆಡ್ತೆ ಅಂದ್ರ ಆಡ್ತೆ ಬಿಡಲ್ಲ. ನಾ ಈಗ ಹೇಳ್ತಿದ್ದೆ ಒಂದ್.
ಏ ನನ್ ಕಡೆ ಆಡ್ಸ್ಕೊಂಬರ್ಗಿ, ಆ ಪಾಂಡ್ಯ ಆಡ್ಸ್ಕೊತ ಹೋಗ.
ಏ ನಂಗ್ ಕುನಲ್ಲ ಆ
ಏ ಅಜ್ಜ ಅಳ್ಬಾಡ್ಗೆ, ನನ್ ಕಡೆ ಬಾ ನನ್ ಕಡೆ ಬಾ. ಅದು ತೋಮಲಿಂಗ.
ಪಾಂಡ್ ಆಯ್ತು ಪಾಂಡಕ್ಕೆ ಯಾರ ಕಡೆ ಒಬ್ಬರ ಕಡೆ ಆಡಿದ್ರು ಸಾಕ್.
ಆ ಪಾಂಡ್ಯನ್ ಕೊಡೋಕ್. ಹಾ ಆಯ್ತು, ಹೋಗಿ ದಾರಿ ಹೋಗ್ ನಡಿ.
ನಾ ನೋಡಮ್ ನೋಡಮ್.
ಹೋಗ್.
ಏ ತಾಗೆ ಬಾಲ್ತಾನ ಹಾಕ್ತೆ.
ಇನ್ ನಾವು ನಡ್ಬಾಕ್ ಬಂದಿದ್ ಮ್ಯಾಚ್ದಾಗ ಮತ್ ತುಣಿಯ ದೊಡ್ಡ ಮಾತದ ಹೊಗ್ಯಾವ ಪಿಳಿಂದ್ರ. ಅಡೆ
ಏ ತಾಗೆ ಒಂದ್ ಅವರ್ ಹಾಕೊಡ್ತೆ, ಒಂದ್ ಅವರ್ ಹಾಕೊಡ್ತೆಗೆ.
ನಡಿ ಮತ್ತೆ. ಅವರ ಏ ಅಜ್ಜ ಕ್ಯಾಚ್ಗೆ ಹಿಡಿಯಲ್ಲ ಹೋದ್ರೆ ನಿನ್ ಹಾಲತ್ ಖರಾಬ್ ಮಾಡ್ತೀನಿ ನೋಡು.
ಪೂ ಚಕ್ಕು ಹೊರಗದ್ದೆ ಔಟೇ.
ಎಸ್ ಅಂಪೈರ್.
ಅಂಟ್ರಿಗೆ ಅಂಟ್ರಿಗೆ.
ಹ ಏ ಔಟ್ ಹಂಪರ್ ಔಟ್ ಯಾಕ? ಏ ಚಕ್ಕದ ಅದು.
ಬಾಗೆ ಬಾ ನೋಡಟ್ ಬಾ.
ಏ ನಡಿಗೆ ನಡಿ ಚಕ್ಕದ ಅಲ್ಲ ನೋಡ್, ನಿಂದ್ರ ಅಲ್ಲೇ ನಿಂದ್ರು, ಹೊಂಟಿದ ನಿಂದ್ರು.
ಇಲ್ಲಿ ಬಾ, ಇಲ್ಲಿ ಬಂದ್ ನೋಡಟ್ ಬಾ, ಇಲ್ಲಿ ಇಲ್ಲಿ ಎಟ್ಟದ ನೋಡಟ್ ಬಾ ಬಾ.
ಔಟ್ ಅದ ಅದಕ್ಕ. ನೀ ಇಲ್ಲಿ ಕಾಲಿಕ್ಕಿದ್ ನಾನ್ ನೋಡಿದೆ, ಇಲ್ಲೇದ, ಇಲ್ಲ ಇಲ್ಲೇ ಕಾಲಿಕ್ಕಿದ್ ನೋಡಿದೆ, ಇಲ್ಲ ಏ ಇಲ್ಲೇದ ಹಂಪರ್.
ಏ ಇಲ್ಲೇ ಐತೆ, ಇಲ್ಲೇ ಐತೆ. ನೋಡ, ಏ ಬರ್ರೋ ನಮ್ ಟೀಮ್ದವ್ರು ಬರ್ರಿ, ಬರ್ರಿ ಬರ್ರಿ ಇಲ್ಲಿ ಬರ್ರಿ.
ಏ ನಿಮ್ಮ ಅವನ ಔಟ್ ಅದ, ಔಟ್ ಅದ ಇದು, ಔಟ್ ಅದ, ಏ ಔಟ್ ಅದ ಇದು. ಅಳಿ, ಹಾ ಅಳಿ, ರೇಗ ಅವ್ರಿ, ರೇಗ ಅವ್ರಿ.
ಅಳೀರಿ ಬರ್ರಿ ಅಳೀರಿ.
ಔಟ್
ಇಲ್ಲ
ಹಾ ಅಳಿ,
ಔಟ್
ಇಲ್ಲ
ಔಟ್ ಔಟ್
ಅಂಪರ್
ಇಲ್ಲ ನೋಡಿದ್ರಿ ಬೈ.
ಔಟ್ ಹಂಪರ್ ಎಲ್ಲ ಹಂಪರ್. ಏ ಓರ್ಗೆ ಓರ್ರಿ ಅಂಪರ್ ಅದನ್ನ ಎಲ್ಲ ಹೋದ್ರ ಮನಿ ಹೋರ್ರಿ. ಆಯ್ತ್ ಮುಗಿಸ್ಕೊಂಡ್ ನಡ್ರಿ
ಏ
ನಮಗ್ ವಿನ್
ನಡ್ರಿ.
ಏ ಇಲ್ಲ, ನಾವ್ ಅದು ನಿಂದ್ರಲ್ಲಿಲ್ಲ
ಕೊಡಲ್ಲ, ನಾವ್ ಹೋಗಲ್ಲ, ನಮಗ್ ವಿನ್ ಕೊಡಲ್ಲ, ಇಲ್ಲ ನಾವ್ ಬಿ ಕೊಡಲ್ಲ.
ಏ ಕರಿಮ ನಿಂದ ಏನ್ದಾಗೆ ಹಂಪರ್ ಕೊಟ್ಟ ಔಟ್ ನೀ ಒಣ ಅನ್ನೇನ್ ಆಡ್ಕೋತ ಇರ್ತೇನ, ಹಂಪರ್ ಕೊಟ್ಟಿಲ್ಲ.
ಇಲ್ಲಿಂದ ತೊಗೊಂಡ ನಾನ್ ನೋಡಿದೆ, ಇಲ್ಲಿಂದ ಕ್ಯಾಚ್ ಹಿಡಿದೀನಿ, ಹಿಡ್ದಿಲ್ಲ ಅವನ್ ತಿನ್ನು ಖರೆ.
ಏ ಹೊಗ್ಗೆ ಅವನ ಅದಕ್ಕ ನಿನ್ನ ಇಲ್ಲ, ಔಟ್ ಅದ, ಔಟ್ ಅದ ಅದು.
ಅವನ್ ಇಲ್ಲಿ ನೀ ಇಲ್ಲಿಂದ ಹಿಡ್ದಿ ಇಲ್ಲ, ಸುಳ್ಳು ಆಡ್ಬೇಡ, ಇಲ್ಲಿಂದ ತೊಗೊಂಡಿದ್ದೆ ಇಲ್ಲ.
ಇಲ್ಲ, ಹಿಡ್ದಿಲ್ಲ ಹಿಡ್ದಿಲ್ಲ, ಅದು ಇಲ್ಲಿತ್ಗೆ ಒಳ ಬಂದಿದಾನ, ಒಳಗದ ಔಟ್ ಅದ.
ಹಾ ಖರೆ, ಇಲ್ಲ ಇಲ್ಲಿಂದ ತೊಗೊಂಡ ಹಿಡಿದವ್ರು ಬೈಲಿ, ಸುಳ್ಳು ಆಡಿದವ್ರು ಬೈಲಿ.
ಸುಳ್ಳು ಆಡ್ದಿಗೆ ಅರೆ ಆಡ್ಲಿಲ್ಲ, ಸುಳ್ಳು ಆಡಿಲ್ಲ, ಸುಳ್ಳು ಆಡಿಲ್ಲ.
ಇಲ್ಲಿ ಅಲ್ಲಿ ತೊಗೊಂಡಿದ್ದೆ ತೊಗೊಂಡಿದ್ದೆ ಅವನ್ ತಿನ್ನು, ಅವನ್ ತಿನ್ನು, ಸುಳ್ಳು ಆಡಿದವ್ರು ಬೈತಾಳ, ಅವನ್ ತಿನ್ನು ಖರೆ.
ಅವನೇ ಅವನ್ ತುಂಬಾ
ಇಲ್ಲಿಂದ ತೊಗೊಂಡಿಲ್ಲ ಅಂದ್ರೆ ನಾ ಕ್ರಿಕೆಟ್ ಆಡೋದೇ ಬಿಟ್ಕೊಡ್ತಾ ಇಲ್ಲ.
ಇಲ್ಲ, ಔಟ್ ಅದ, ಔಟ್ ಅದ
ನೀ ಅಲ್ಲಿಂದ ತೊಗೊಂಡಿದ್ ಇಲ್ಲ.
ಏ ಎಟ್ ಹನ್ನೆರಡು ಆಡ್ತೀಯ ಅವಣ ಯಾವ ನೋಡ ಹನ್ನೆರಡು.
ಅಂದ್ರೆ ಔಟ್ ಅದ ಅಂದೆ.
ಅನ್ಯ ಅನ್ಯ
ಔಟ್.
ಏ ಸುಳ್ಳು ಹೇಳಿದವ್ರ ದೀಪ ಕತ್ತಲು ಬೀಳ.
ಹೋಗಲ್ಲ. ಆಯ್ತ್, ಕತ್ತಲೆ ಬೀಳ ಆಗಲ್ಲ, ನಡ್ರಿ, ಆಟ ಕ್ಯಾನ್ಸಲ್, ಹೋಗಲ್ಲ ನಡ್ರಿ.
ಇವು ಚಕ್ಕದರಿ ಹಿಂಗ್ ಮಾಡತ್ತೀರ
ಹಂಗ ವಾಪಸ್ ಮತ್ತೆ ವಾಪಸ್ ದೀಪ ಕತ್ತಲ್ ಬೀಳು ವಾಪಸ್, ದೀಪ ಕತ್ತಲ್ ಬೀಳು ವಾಪಸ್.
ಹಾ ಹಿಂಗಂತೀರಿ.
ಪಾಂಡುನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ. ಪಾಂಡು ಒಂದ್ ಹುಡ ಬೆಳೆ ಹುಡುಗನ ಅವನಿಗೆ ಬೆಳೆಸ್ರಿ, ಎಲ್ಲಾ ಲೈಕ್ ಮಾಡಿ ಸಪೋರ್ಟ್ ಮಾಡ್ಬೇಕು ಇಂತ ಹುಡುಗ. ಯಾಕಂದ್ರ ನಮ್ ಸುತ್ತಮುತ್ತ ನಮ್ ಊರಾಗ ಬೆಳೆದ್ ಆಡಿದವನ ನಮ್ಗ್ ಹೆಮ್ಮೆ ಅದ ಅವ್ರ ಕಡಿಂದು. ಏನದ ಅಂದ್ರ ಜರ ಬೆಳೆಸ್ಬೇಕು. ಪಾಂಡುಗ್ ನೋಡ್ರ ಒಂಥರ ನಮ್ ಖುಷಿ, ನಮ್ ಊರ ಬಾಳ ಎಂಟರ್ಟೈನ್ಮೆಂಟ್ ಐತಾರ ಅವ್ರ್ ನೋಡ್ರ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ.
Pandu jamadar ಅವರು ಎಲ್ಲ ಚಲೋ ಚಲೋ ವಿಡಿಯೋಗಳು ಮಾಡ್ತಾರ, ಚಲೋ ಬೆಳೆಸ್ರಿ. ಅವ್ರು ಎಲ್ಲ ಚಲೋ ಚಲೋ ವಿಡಿಯೋಗಳು ಮಾಡ್ತಾರ, ಎಲ್ಲ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡಿ, ಆದಷ್ಟು ಬೆಳೆಸ್ರಿ, ಎಲ್ಲರೂ ಫಾಲೋ ಮಾಡ್ರಿ.
ಫಾಲೋ ಮಾಡ್ರಿ, ಎಲ್ಲರೂ ಫಾಲೋ ಮಾಡಿ ಬೆಳೆಸ್ರಿ ಬೆಳೆ ಹುಡುಗ.
ಈಸ್ ದಿನ ನಮ್ ಸಂಗಟೆ ಎಲ್ಲ ಓಡಾಡ್ಯಾರ, ಸಣ್ಣಗಿರ್ಲಕ್ಕಿನ್ ಹಿಡ್ದು ಈಗೆಲ್ಲ ದೂರ ಹೋಗ್ಯಾರ, ಎಲ್ಲ ವಿಡಿಯೋಗಳು ಮಾಡ್ತಾರ ಮಾಡಿ. ಈಗ ನಮ್ ಸಂಗಟ ಬಂದಿರಿ, ಇವತ್ತ ವಿಡಿಯೋ ಮಾಡಿದೆವು ಎಲ್ಲ ಕ್ರಿಕೆಟ್ದು, ನಾವು ಬಹಳ ಖುಷಿ ಆಯ್ತು.
ನಮ್ಗ್ ಬಾಳ ಹೆಮ್ಮೆ ಆಯ್ತು, ಬಾಳ ಖುಷಿ ಆಯ್ತು ನಮ್ ಊರಾಗ ಬಂದ್ ಮಾಡಿ ಸಲೇಕ. ಒಂದ್ ತರ ಎಂಟರ್ಟೈನ್ಮೆಂಟ್ ಸಿಗುತ್ತು. ಬಾಳ ವರ್ಷದ ಬಾದ್ ಮೀಟ್ ಆದೇವ್ ಎಲ್ಲರೂ.
ಅದಕ್ಕೆ ವಿಡಿಯೋ ಮಾಡಿದೆವು. ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.
ಹತ್ತು ವರ್ಷ ಬಾದ್ ಹೀಗೆ ಬಂದಿದ್ದೇವು.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಪಾಂಡು ಅಣ್ಣಗೆ ಫುಲ್ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಅಜ್ಜ ನಮ್ ಡೈಲಾಗ್ ಕೊಡಮಿ.
ಹಾ ಹುಡಿ Pandu.
One two three start.
ಒಂದೇ.